Good evening. ಈಗ ಟೈಮ್ ಬಂದು 5 ಗಂಟೆ. Nalina Divya vlogs in Kannada YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಎಲ್ಲರೂ. ಎಷ್ಟೊಂದು ಜನ 1100 ಚಿಲ್ಲರೆ ಇದಾಗೈತೆ, ಯಾರೂ ನೋಡ್ತಾ ಇಲ್ಲ ಯಾಕೋಪ್ಪ. ಏನು ಗೊತ್ತಾ, ಇವಾಗ ಬಂದು welcome back to my YouTube channel.
Welcome ಮಾಡೋಕ್ಕೆ ಬರಲ್ಲ.
ಇವಾಗ ಬಂದು ನಮ್ಮ ಮನೆ ಹತ್ರ ಗಂಟೆ ಇಟ್ಟಿದ್ದಾರೆ. ಇವತ್ತು ಶನಿವಾರ, ವಾರ ಮಾಡಲಿಲ್ಲ, ವಾರ ಮಾಡಂಗಿರ್ಲಿಲ್ಲ. 7 ಪೀರಿಯಡ್ ಆಗಿದ್ದು ಅಂತ ವಾರ ಮಾಡಿರಲಿಲ್ಲ. ಎಲ್ಲ ಹೋಗಿದ್ದೆ, ಇವಾಗ ಜಸ್ಟ್ ಬಂದೆ. ಗಣಪತಿ ಬಿಡ್ತಾರೆ, ಗಣಪತಿ ನಾವು ಹೂವು ಕಟ್ತಾ ಇದ್ದೀವಿ. ಹೂವು ಕಟ್ಕೊಂಡು ಇರು, ಗಣಪತಿ ಬಿಡ್ತಾರಲ್ಲ ಒಂದು.
ನಾನು ಹೇಳ್ದಂಗೆ ಹೇಳು. Hi guys, welcome back to my YouTube channel.
ನಿನ್ನ ಹೆಂಗ್ ಗೊತ್ತಾ, ನಿನ್ನ ರೂಪದಲ್ಲಿ ನೀನು ಹೇಳು, ನನ್ನ ರೂಪದಲ್ಲಿ ನಾನು ಹೇಳ್ತೀನಿ, ಓಕೆನಾ?
I hope ಫಸ್ಟು welcome ಮಾಡಲಿ. ಹಾಯ್ ಫ್ರೆಂಡ್ಸ್ ಅಂದಿದ್ದು ಆಮೇಲೆ ಏನೇ ಹೇಳ್ಕೊಂಡು ಹೋಗ್ತಿದ್ಯಾ? ಮೊದಲು hi guys, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ ಅಂತ ಹೇಳ್ಬೇಕು ಮೊದಲು.
ನಾನು ಹೇಳ್ದಂಗೆ ನೀನು ಹೇಳ್ಬೇಡ, ನೀನು ಹೇಳ್ದಂಗೆ ನಂದೇ ಒಂಥರ ನೀನೇ ಒಂಥರ, ಆಯ್ತಾ? ಹೆಂಗ್ ಗೊತ್ತಾ, ಹೂವು ಕಟ್ತಾ ಇದ್ದೀವಿ. ಒಳ್ಳೆ ತಲೆ ತಿಂತಿಯಲ್ಲ, ಹುಳ ಬಿಡ್ತೀಯಲ್ಲ, ಸುಮ್ಮನೆ ಕುತ್ಕೊಂಡು ಹೂವು ಕಟ್ಟು ಜಲ್ ಜಲ್.
ಹ್ಞೂ, ಆಯ್ತಾಯ್ತು. ಫುಲ್ ಆಗಿಬಿಟ್ಟು ಸ್ಟೋರೇಜ್ ಬ್ಲರ್ ಬತ್ತೈತೆ, ಅಡ್ಜಸ್ಟ್ ಮಾಡ್ಕೊಳ್ರಿ. ಸ್ಟೋರೇಜ್ ಫುಲ್ಲಾಗಿ ಆಫ್ ಆಫ್ ಆಗ್ತೈತೆ ಸ್ಟೋರೇಜ್ ಫುಲ್ ಆಗಿರೋದಕ್ಕೆ. ಈಗ ಹೇಳಮ್ಮ ಏನಂತ ಕೇಳಿಸ್ಕೊಳ್ಳಿ, ಅಮ್ಮ ಏನೇ ಹೇಳೋದು.
ಏನು ಗೊತ್ತಾ, ಇನ್ನು ನಮ್ಮ ತಮ್ಮನ ಮದುವೆ, ಸ್ಯಾರಿ ಶಾಪಿಂಗ್ ಮಾಡಿಲ್ಲ, ಇವಳ್ದೊಂದು ಶಾಪಿಂಗ್ ಆಗೈತೆ ಲೆಹಂಗಾ ಇದು ಮಾಡೋದಕ್ಕೆ. ಯಾವ ಕಲರು ಏನು ಅಂತ ಎಲ್ಲ ತೋರಿಸಲ್ಲ. ಏ ಸುಮ್ಮನೆ ಕೂತ್ಕೊಳ್ಳೆ, ಯಾವ ಕಲರು ಏನು ಅಂತ ಎಲ್ಲ ತೋರಿಸಲ್ಲ. ಏ ಸುಮ್ಮನೆ ಇರು, ಈಗಲೇ ಎಲ್ಲ ಉರ್ಕೊಂಡ್ ಸಾಯ್ತಾರೆ, ನೀನು ಯಾಕೆ ಹಿಂಗಾಡ್ತೀಯ?
ನಾನು ಏನೋ ಮುಚ್ಚಿಕ್ತೀನಿ, ಅಮ್ಮ ಎಲ್ಲ ಬಿಚ್ಚಿ ಬೈ.
ಮುಚ್ಚಿಕ್ಬಾರ್ದು, ಸುಮ್ಮನಿರು. ನಾವೇನು ಇದೇ ಮಾಡಲ್ಲ, ಅದಕ್ಕೇನೆ ಉರ್ಕೊಂಡ್ ಸಾಯ್ತಾರೆ. ಇನ್ನು ಇದು ಮಾಡು ಎಲ್ಲ ಈಗಲೇ ಉರ್ಕೊಂಡು. ನಾವು ಯೂಟ್ಯೂಬ್ ಚಾನಲ್ ನಾವೇನೋ ಹೊಟ್ಟೆ ಪಾಡಿ ಮಾಡ್ಕೊಂತೀವಿ ಯಪ್ಪ, ಎಲ್ಲ ನಮ್ಮನ್ನ ನೋಡಿದ್ರೆ ಹಂಗೆ ಹಿಂಗೆ ಅದು ಇದು ಅಂತ ಎಲ್ಲ ಉರ್ಕೊಂಡ್ ಸಾಯ್ತಾರೆ. ನಮ್ಮನ್ನ ನೋಡಿದ್ರೆ ಅದು ಎಷ್ಟು ಹೊಟ್ಟೆ ಉರಿ ಐತೋ ಜನಗಳಿಗೆ. ನಮ್ಮ ಏನು ಗೊತ್ತಾ, ಯಾರನ್ನಾದ್ರೂ ಹೇಳ್ರಿ, ನಮ್ಮದೇ ನಮ್ಮನ್ನೇ ನೋಡಿ ಹೇಳ್ತಾರೆ, ನಮ್ಮನ್ನೇ ನೋಡಿ ಹೇಳ್ತಾರೆ ಅಂತ ಅಂತಾರೆ ಜನಗಳು. ವಿಚಿತ್ರದವರು, ಬದುಕಿದ್ರು ಕಷ್ಟ, ಕೆಟ್ಟರು ಕಷ್ಟ, ಗತಿ ಇಲ್ಲ ಅಂತಾರೆ. ಏನೂ ಇಲ್ಲ ಅಂದರೆ ಇದ್ರೆ ಅಯ್ಯೋ ಅವಳಿಗೇನು ಅಂತಾರೆ. ಯಪ್ಪ ಎಂತೆಂಥ ಜನ ಅವ್ರು. ನಾನೇನು ಶೇರ್ ಮಾಡೇ ಇಲ್ಲ, ಗೋಲ್ಡ್ ಎಲ್ಲ ಏನು ಶೇರ್ ಮಾಡ್ಕೊಂಡೇ ಇಲ್ಲ. ಆದ್ರೂ ಹಂಗೆ ಹಿಂಗೆ ಅಷ್ಟು ಒಡವೆ ಐತೆ ಇಷ್ಟು ಒಡವೆ ಐತೆ ಅಂತಾರೆ. ನನ್ನ ಒಡವೆ ಎಲ್ಲ ನಾನು ಮನೇಲಿ ಇಟ್ಕೊಂಡಿಲ್ಲ, ಎಲ್ಲ ಬ್ಯಾಂಕಲ್ಲಿ ಇಟ್ಟಿದ್ದೀನಿ. ಮನೇಲೈತೆ ಎಲ್ಲ ಮನೇಲೈತೆ ಅಂತ ತಿಳ್ಕೊಬೇಡ್ರಿ. ಬೇಕಿರೋದಷ್ಟೇ ಇಟ್ಕೊಂಡಿರೋದು. ಒಂದು ಜೊತೆ ಓಲೆ ನಾನು ಹಾಕೊಂಡಿರೋದು, ಒಂದು ಸರ, ಒಂದು ಕೊಳ್ಚೈನು ಅಷ್ಟೇ ಇಟ್ಕೊಂಡಿರೋದು, ಏನೂ ಇಟ್ಕೊಂಡಿಲ್ಲ ಮನೇಲಿ. ಹೊಟ್ಟೆ ಉರಿ ಜನಗಳವ್ರೆ, ತೋರ್ಸಿದ್ರು ಅದಕ್ಕೂ ಸಹಿಸ್ಕೊಳಲ್ಲ. ಹೆಂಗ್ ಗೊತ್ತಾ, ಬೇರೆಯವ್ರು ಹೆಂಗೋ ಎಲ್ಲಿ ಅಂದನೋ ನೋಡ್ಬಿಡ್ತಾರೆ, ಇಲ್ಲಿ ಇರ್ತಾರಲ್ಲ ಅಕ್ಕಪಕ್ಕ ಎಲ್ಲ ಹೊಟ್ಟೆ ಉರ್ಕೊಂಡ್ ಸಾಯ್ತಾರೆ. ಹೊಟ್ಟೆ ಉರ್ಕೊಳ ಜನ ಎಲ್ಲಿಂದ ಎಲ್ಲಿಗೋದ್ರು ನಾವು ಬೇರೆಯವ್ರು ನೋಡ್ಕೊಂಡು ಹೊಟ್ಟೆ ಉರ್ಕೊಳಲ್ಲ. ನೋಡ್ರಿ, ಹೂವು ಒಂದೊಂದು ಹೂವು ಗೊಲೆ ಹಾಕೊಂಡು ಮಾಡ್ಸಿಟ್ ಮಾಡ್ಸಿಟ್ಕೊಂಡಿದೀನಿ. ಹೊಟ್ಟೆ ಉರ್ಕೊಂಡ್ ಸಾಯ್ತಾರೆ ಜನಗಳು. ಬೇರೆಯವ್ರನ್ನೆಲ್ಲ ಈಗ ಎಲ್ಲಿಂದ ಎಲ್ಲಿಂದನೋ ಯೂಟ್ಯೂಬ್ ನೋಡ್ತಾರಲ್ಲ, ಅವ್ರನ್ನೆಲ್ಲ ಹಂಗೆ ಆಡ್ತಾರ. ಇಲ್ಲಿ ನಮ್ಮ ಅಕ್ಕಪಕ್ಕ ಇರೋರೆಲ್ಲನೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರೆ. ಗ್ರೇಟ್. ನಾನು ಯಾರೂ ನೋಡಲ್ಲ ನೋಡಲ್ಲ ಅನ್ಕೊಂತಿದ್ದೆ, ಬಟ್ ಆದರೆ ನೋಡ್ತಾರಲ್ಲ, ತುಂಬ ಖುಷಿ ಆಯಿತು. ನೋಡಿ ನೋಡಿ ಎಲ್ಲರೂ ನೀವು ನೋಡ್ತಾ ಇರ್ರಿ, ವಾಚ್ ಅವರ್ ಆಗ್ತಾ ಇರ್ಲಿ, ನಮಗೆ ದುಡ್ಡು ಬರ್ತಾ ಇರ್ಲಿ, ಆಯ್ತಾ ಕಣಮ್ಮ? ಯಪ್ಪ ಹೆಂಗೆ ನಿಜ, ನಾವ್ ಯಾರನ್ನೋ ಹೇಳ್ತೀವಿ, ನಮ್ಮನ್ನೇ ಹೇಳ್ತಾರೆ ಅನ್ಕಂತಾರ ಜನಗಳು. ಯಪ್ಪ ಹೆಂಗಿದ್ರು ಕಷ್ಟ ಜನಗಳು ತವ, ಉಂಡ್ರೂ ಕಷ್ಟ, ಉಪವಾಸ ಇದ್ರೂ ಕಷ್ಟ ಅಲ್ವಾ? ಯಪ್ಪ ಹಿಂಗು ಹಿಂಗೆಲ್ಲ ಯಪ್ಪ ಯೂಟ್ಯೂಬೇ ಮಾಡಬಾರ್ದು ಅನ್ಸ್ಬಿಟ್ಟೈತಿ. ಹಂಗೆಲ್ಲ ಅವ್ರೆ ಜನಗಳು.
ಹೌದಾ?
ನನ್ನೇನು ಮಾಡೋದು ಮಾತ್ರ ಯಾವ ಕಾರಣಕ್ಕೂ ಬಿಡಲ್ಲ.
ಮಾಡಲ್ವಾ?
ಸ್ಟಾರ್ಟ್ ಮಾಡಿದೀವಿ, ಯಾವ ಕಾರಣಕ್ಕೂ ಬಿಡಲ್ಲ, ಮಾಡ್ತೀವಿ. ಗಣೇಶ ಬಿಡ್ತಾರೆ, ಬನ್ನಿ ಗಣೇಶ ಬಿಡೋದನ್ನ ತೋರಿಸ್ತೀನಿ ನೋಡಿ ನೆಕ್ಸ್ಟ್ ವ್ಲಾಗಲ್ಲಿ.
ಹಾ.
ನಾಳೆ ಹಾಕೋ ವ್ಲಾಗಲ್ಲಿ. ಇವತ್ತು ವಿಡಿಯೋ ಮಾಡ್ಕೊಂಡು ನಾಳೆ ಎಡಿಟ್ ಆಗಿ ನಾಳೆ ಹಾಕೋ ವ್ಲಾಗಲ್ಲಿ ಗಣೇಶ ವಿಸರ್ಜನೆ ವ್ಲಾಗ್ ಬರುತ್ತೆ ನೋಡಿ. ಆಮೇಲೆ ಸಿಗ್ತೀವಿ ಟೀ ಕುಡ್ದು.
ಹ್ಮ್ ಗೈಸ್, ನಮ್ಮಮ್ಮ ವ್ಲಾಗ್ ಮಾಡುತ್ತೆ ಅಂತಂದ್ರೆ
ಮಾಡುತ್ತೆ ಅಂದ್ರೆ ಏನ್ ಗೊತ್ತಾ, ಅವೆಲ್ಲ ಗ್ಯಾಪ್ನ ಬಂದ್ಬಿಡ್ತಾವ ಕಣಮ್ಮ. ಯಾರ್ಯಾರು ಏನೇನ್ ಮಾಡ್ತಾರೋ ಏನ್ ಗೊತ್ತಾ, ನಾವೇನು ಶೇರ್ ಮಾಡ್ಕೊಂಡೇ ಇಲ್ಲ. ಹೆಂಗೆ ನಮ್ಮನ್ನೇ ಅಂತಾರೆ ನಮ್ಮನ್ನೇ ಅಂತಾರೆ ಅಂತಾರಲ್ಲ, ನಮಗೆ ಹೊಟ್ಟೆ ಉರಿ ಅಲ್ವಾ? ನಾವೇನೋ ಹೊಟ್ಟೆ ಪಾಡಿಗೆ ಜೀವನ ಮಾಡ್ತೀವಿ ಅಲ್ಲ, ಅವ್ರಿಗೆ ಏನಕ್ಕೆ ನಮ್ಮ ಸುದ್ದಿ? ನಾವು ಒಬ್ರು ಸುದ್ದಿಗೆ ಇಲ್ಲಿಂದ ಹತ್ತು ಹೋಗಲ್ಲ, ನಮ್ಮ ಕಾಂಪೌಂಡಿಂದ ಆಚೆಗೆ ಹೋಗಲ್ಲ. ಹೊಟ್ಟೆ ಉರುಕ್ರು ಜನ ಯಪ್ಪಾ. ನಾವು ತಿನ್ನೋದು ಸಹಿಸ್ಕೊಳಲ್ಲ, ಉಣ್ಣೋದು ಸಹಿಸ್ಕೊಳಲ್ಲ, ಇಕ್ಕಣದು ಸಹಿಸ್ಕೊಳಲ್ಲ. ಏನ್ ಗೊತ್ತಾ, ಎಲ್ಲ ಈ ಆರ್ಟಿಫಿಷಿಯಲ್ ಬರ್ತಾವಲ್ಲ 1 ಗ್ರಾಮ್ ಗೋಲ್ಡು, ಅವನ್ ತಂದು ಇಕ್ಕೊಬೇಕು. ನಾವು ಎಷ್ಟು ಕಷ್ಟಪಡ್ತೀವಿ ನಮಗೆ ಗೊತ್ತು, ನಾವು ಕಷ್ಟಪಡೋದು ಏನು ಅಂತ. ಹತ್ತತ್ತು ರೂಪಾಯಿಗೆ ದುಡಿದು ಕಷ್ಟಪಟ್ಟು ದುಡಿದ್ರೆ ಗೊತ್ತಾಗುತ್ತೆ, ಕುತ್ಕೊಂಡ್ ತಿನ್ನೋರ್ಗೆ ಏನು ಗೊತ್ತಾಗಲ್ಲ. ಎಷ್ಟು ಸಿಟ್ಟು ಬಂದೈತೆ ಅಂದ್ರೆ ಕುತ್ಕೊಂಡ್ ತಿನ್ನೋ ಮುಂಡೆವಕ್ ಏನೂ ಗೊತ್ತಾಗಲ್ಲ.
ಅಯ್ಯೋ.
ನಂಗ್ ಸಖತ್ ಬೇಜಾರಾಗ್ತೈತೆ. ನಾವು ಕಷ್ಟಪಟ್ಟು ನಾವು ಕೂಲಿ ಮಾಡೋದು ಯಾವಳಿಗೂ ಗೊತ್ತಾಗಲ್ಲ. ನಾವು ಏನ್ ಇಕ್ಕಂತ ತೊಟ್ಕೊಂತೀವಿ, ಅದರಿಂದ ಏನ್ ಶ್ರಮ ಐತೆ ಅಂತ ಗೊತ್ತಾಗಲ್ಲ. ಇಕ್ಕಂತಾರೆ ಇಕ್ಕಂತಾರೆ ಅಂತ ಸಾಯ್ತಾರೆ.
ಅದರಿಂದ ಮಾಡ್ಸೋರೆ ಇದರಿಂದ ಮಾಡ್ಸೋರೆ, ಬರೀ ಇದೆ. ನಾವು ಕಷ್ಟಪಟ್ಟು ನಾವು ದುಡ್ದು ನಾವು ಸ್ವಂತವಾಗಿ ಮಾಡಿಸ್ಕೊಂಡಿದೀವಿ ಅಂತಂದ್ರೆ ಇಲ್ಲ, ನಾವು ಮಾಡಿಸ್ಕೊಂಡಿರ್ತೀವಿ, ನಾವು ಕಷ್ಟಪಟ್ಟು ನಾವು ಒಂದೊಂದು ಹೂವಿಗೆ ಗೊಲೆ ಮಾಡಿಸ್ಕೊಂಡಿರ್ತೀವಿ ಅದನ್ನ.
ಇಲ್ದಾಗ ಇಲ್ಲ ಇಲ್ಲ ಅನ್ನೋರು ಇವಾಗ ನೋಡಿದ್ರೆ ಇಕ್ಕಂಡ್ರು ಸಹಿಸ್ಕೊಳಲ್ಲ ಅಂದ್ರೆ ಏನ್ ಮಾಡೋದ್ ಹೇಳ್ರಿ? ಎಲ್ಲ ನಮ್ಮನ್ನೇ ಅಂತಾರೆ ನಮ್ಮನ್ನೇ ಅಂತಾರೆ ನಮ್ಮನ್ನೇ ಅಂತಾರೆ ಅಂತ ಬಂದ್ರೆ ಏನ್ ಮಾಡಕ್ಕಾಗುತ್ತೆ ಹೇಳ್ರಿ? ಎಲ್ಲಾರು ಹೇಳಕ್ ಬರೋರೆ, ಯಾವಳು 10 ರೂಪಾಯಿ ಇಲ್ದ್ರೆ ಯಾವಳು ಕೊಡಲ್ಲ, ನಾನು ಯಾರ ಹತ್ರನೂ ಭಿಕ್ಷೆ ಬೇಡಲ್ಲ, ಎಲ್ಲವಳು ಹೇಳೋಳೆ. ನಾವು ತಿನ್ನೋದು ಉಣ್ಣೋದೆಲ್ಲ ಹೇಳ್ತಾರೆ ಅಂದ್ರೆ ಇನ್ ಎಷ್ಟು ಹೊಟ್ಟೆ ಉರಿ ಇರ್ಬೇಕು ಅವ್ರಿಗೆ.
ಹೊಟ್ಟೆ ಉರುಕ್ರು ಜನ ಥೂ, ಎಲ್ಲಿಂದ ಎಲ್ಗೋದ್ರೂ ಹೊಟ್ಟೆ ಉರುಕ್ರು ಜನ ನೋಡಿ ಸೈಜ್.
ನಮ್ಮಂತವಂತೂ ಇನ್ನೂ ಹೊಟ್ಟೆ ಹುರ್ಕದ ಜನ.
ಏನಕ್ಕೆ ಅದ್ ಮಾಡೋದು, ಏನಕ್ಕೆ ಅದ್ ಮಾಡೋದು ಅಂತ ನಮ್ಮ ಹೊಟ್ಟೆ ಪಾಡಿಗೆ ಮಾಡ್ತೀವಿ.
ಬರೀ ಇದೆ, ಏನಕ್ಕೆ ಮಾಡ್ತೀರಾ, ಎತ್ ಮಾಡ್ತೀರಾ, ನಮ್ಮನ್ನು ತೋರಿಸ್ಬೇಡ್ರಿ, ನಮ್ಮನ್ನು ತೋರಿಸ್ಬೇಡ್ರಿ. Because ನಿಮ್ಗೆ ಯಾರಿಗೂ ಇಷ್ಟ ಇಲ್ಲ ಅಂತಂದರೆ ನಾವೇನು ವೀಡಿಯೋ ಮಾಡೋಕ್ಕೆ ಹೋಗಲ್ಲ.
ಅದನ್ನ ಡೈರೆಕ್ಟಾಗಿ ಹೇಳಿದ್ರಾಯ್ತು.
ಡೈರೆಕ್ಟಾಗಿ ಹೇಳ್ರಾಯ್ತು. Because ಇನ್ನೊಬ್ರ ಹತ್ರ ಹೋಗಿ ಹೇಳಿ ಅದನ್ನ ಯಾಕೆ ಹಾಕೋರೆ, ಇದನ್ನ ಯಾಕೆ ಹಾಕೋರೆ, ಹಿಂಗೆ ಯಾಕೆ ಹಾಕೋರೆ ಅಂತಂದರೆ ಹೇಳ್ಬೇಕು ಡೈರೆಕ್ಟ್.
ನಾವ್ ಏನೋ ಹೊಟ್ಟೆ
ನಮ್ಮನ್ನು ತೋರಿಸ್ಬೇಡ ನೀನು, ಯೂಟ್ಯೂಬ್ಗೆ ನಮ್ಮನ್ನು ಹಾಕ್ಲೇಬೇಡ ನೀನು ಅಂತ ಹೇಳಿ ಡೈರೆಕ್ಟಾಗಿ. ನಾನು ಹಾಕಕ್ಕೆ ಹೋಗಲ್ಲ. ನೀವು ಹೇಳ್ದಲೇ ಬೇರೆಯವ್ರ ಹತ್ರ ಹೋಗಿ ಯಾಕೆ ಹಾಕೋಳೆ, ಹಂಗೆ ಹಾಕೋಳೆ, ಹಿಂಗೆ ಹಾಕೋಳೆ ಅಂತಂದರೆ ನಾನೇನು ಮಾಡೋಕ್ಕಾಗಲ್ಲ.
ಏನೇನೋ ಮಾಡ್ತಾಳೆ.
ಏನೇನೋ ಮಾಡ್ತಾಳೆ ಅಂತಂದರೆ ನಾನೇನು ಕೆಟ್ಟ ಕೆಲಸ ನಾನೇನು ಮಾಡ್ತಿಲ್ಲ. ನಾನು ಯೂಟ್ಯೂಬ್ ಚಾನಲ್ ನಾನು ಮಾಡ್ತಿದ್ದೀನಿ ಅದನ್ನು. ನೀವು ಬರೋಕ್ಕಿಷ್ಟ ಇಲ್ಲ ಅಂತಂದರೆ ಹೇಳ್ಬಿಡಿ, ನಮ್ಮನ್ನು ತೋರಿಸ್ಬೇಡ ಬೇಡ ನೀನು ಅಂತ. ಅದು ಬಿಟ್ಟು ಬೇರೆಯವ್ರ ಹತ್ರ ಹೋಗಿ ಹೇಳೋ ಅಂಥ ಅವಶ್ಯಕತೆ ನಮಗೂ ಇಲ್ಲ, ನಿಮಗೂ ಇಲ್ಲ. ಬಂದು ಡೈರೆಕ್ಟಾಗಿ ನನ್ನ ಹತ್ರನೇ ಹೇಳಿ. ನಮ್ಮನ್ನು ಯಾರನ್ನು ತೋರಿಸ್ಬೇಕು ಅಂತ ನನಗನ್ಸುತ್ತೆ, ನಾನು ತೋರಿಸ್ತೀನಿ. ಅಂಥದ್ರಲ್ಲೂ ನಿಮ್ಮನ್ನೇ ತೋರಿಸ್ಬಾರ್ದು, ಇಲ್ಲ ಬೇಡ ತೋರಿಸ್ಲೇ ಬೇಡ ನಮ್ಮನ್ನ, ನಾನು ತೋರ್ಸಕ್ಕೆ ಹೋಗಲ್ಲ. ಯಾರಿಗೆ ಯೂಟ್ಯೂಬ್ಗೆ ಇಷ್ಟ ಬರೋಕ್ಕಿರುತ್ತೋ ಅವ್ರಿಗೆ ಮಾತ್ರ ನಾನು ತೋರಿಸ್ತೀನಿ, ಆಯಿತಾ? ಈಗ ನಮ್ಮಮ್ಮ ನಮ್ಮ ಮಾಮನ್ ಕೇಳ್ಕೊಂಬಂದೈತೆ ಮದುವೆದೆಲ್ಲ ಯೂಟ್ಯೂಬ್ಗೆ ಹಾಕೋದ ಅಂತ. ನಮ್ಮ ಮಾಮ ಬೇಡ ಅಂತಂತೆ. ಸೊ it's okay, ಬೇಡ, ನಾವೇನು ರೆಡಿ ಆಗಿರ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ಲಿಗೆ ಯಾರಿಗೆ ಬರೋಕ್ಕಿಷ್ಟ ಇರುತ್ತೆ ಅವ್ರನ್ನ ಮಾತ್ರ ನಾನು ತೋರಿಸ್ತೀನಿ. ಬೇಡ ಅಂತಂದರೆ ಬೇಡ, ನನಗೇನು ಬೇಜಾರಿಲ್ಲ. Because ಏನು ಅನ್ಕೋತಿದ್ದೆ, ಹೆಂಗೋ ಮಾವನ ಮಧ್ಯದ ಒಂದು ಕಂಟೆಂಟ್ ಅಂತ ನಾನು ಅನ್ಕೋತಿದ್ದೆ. Because ಬೇಡವಂತೆ, ಬೇಡ ಯೂಟ್ಯೂಬ್ಗೆ ಹಾಕ್ಬೇಡ ಅಂತಂದರು. Because ಅವ್ರಿಗೆ ಯೂಟ್ಯೂಬ್ ಬಗ್ಗೆ ಗೊತ್ತೋ ಗೊತ್ತಿಲ್ವೋ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಬೇಡ ಅಂದ್ರಂತೆ, ಬೇಡ ಬಿಡಿ, ನಾವೇನು ರೆಡಿ ಆಗಿದ್ದೀವಿ. ನಮಗೆ ನನ್ನ ಅಜ್ಜಿ ಬರುತ್ತೆ, ನಮ್ಮ ತಾತ, ನಮ್ಮ ನಾಗಮ್ಮಜ್ಜಿ, ನಮ್ಮ ಶಿಲ್ಪಕ್ಕ ಎಲ್ಲರೂ ಬರ್ತಾರೆ. ಅವ್ರು ಯೂಟ್ಯೂಬ್ಗೆ ಬರೋಕ್ಕಿಷ್ಟ. ನಮ್ಮ ಪೃಥ್ವಿ, ನಮ್ಮ ಪೃಥ್ವಿರಮ್ಮ, ನಮ್ಮ ಅಯ್ಯ ಎಲ್ಲರೂ ವೀಡಿಯೋಗೆ ಬರ್ತಾರೆ, ತೋರಿಸ್ತೀನಿ. Because ಅಲ್ಲಿ ನಮ್ಮ ಮಾಮನ ನಮ್ಮ ಅತ್ತೆನ ತೋರ್ಸು ಅಂದ್ರೆ ನಾನು ತೋರ್ಸಕ್ಕೆ ನಾನು ಏನೂ ಇದೇ ಮಾಡ್ಕೊಳಲ್ಲ. ಬೇಕಾದ್ರೆ ಮದುವೆದೇ ಒಂದು 5-6 ವೀಡಿಯೋ ಹಾಕ್ಬಿಡ್ಲೆ, ಹಾಕ್ತೀನಿ, ಎಡಿಟ್ ಮಾಡಿ ಎಡಿಟ್ ಮಾಡಿ ಎಡಿಟ್ ಮಾಡಿ. ಹಾಕ್ಬೇಡ ಅಂತಂದರೆ ನಾನು ಹಾಕಕ್ಕೆ ಹೋಗಲ್ಲ ಗೈಸ್.
ಬೇಡ ಬಿಡಮ್ಮ, ತೋರ್ಸೋದು ಬೇಡ, ಏನು ಬೇಡ, ನಮ್ದೆಷ್ಟು.
ಏನು ಅಂದ್ಕೊಂಡ್ರು ಯಾರು ಏನೇ ಅಂದರೂ ಸರಿ, ಬೇಡ ಬೇಡ ಬಿಡಿ, ನಮ್ದೇನಿದೆಯೋ ನಾವು ತೋರಿಸುವ. ಹಿಂಗೆ ಬೇಡ ಅಂತಂತೆ ಬೇಡ. ನಾನು ಯೂಟ್ಯೂಬ್ ಬಗ್ಗೆ because ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ, ಗೊತ್ತೈತಾ ಗೊತ್ತಿಲ್ವೋ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಬೇಡ ಅಂದ್ರಂತೆ ಬೇಡ. ಬೇಕಾ ಎಲ್ಲರೂ ಹೇಳ್ತಾರೆ ಮಾಡಬೇಡ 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 ಮಾಡಬೇಡ, ಅದಕ್ಕೆ ಹೆಂಗೆ ಹಾಕ್ತೀಯ, ಇದಕ್ಕೆ ಹೆಂಗೆ ಹಾಕ್ತೀಯ, ಎಲ್ಲ ಹೋಗಿದ್ದೆಲ್ಲ ಏನಕ್ಕೆ ಹಾಕ್ತೀಯ ಅಂದ್ರಂತೆ. ಮೊನ್ನೆ ಕಲ್ಲೂರ್ಗೆ ಹೋಗಿದ್ನ ಏನಕ್ಕೆ ಹಾಕಿದ್ಯಾ ಅಂದ್ರಂತೆ. Because ನನ್ನ ಇಷ್ಟ, ನಿಮಗೆ ವೀಡಿಯೋಗೆ ಬರೋಕ್ಕೆ ಇಷ್ಟ ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ಹೇಳ್ಬೇಕಿತ್ತು ನೀವು ನನ್ನ ಯೂಟ್ಯೂಬಿಗೆ ತೋರಿಸ್ಬೇಡ, ನೀವು ನನ್ನ ಯೂಟ್ಯೂಬ್ಗೆ ತೋರಿಸ್ಬೇಡ ಅಂತ ಹೇಳಿದರೆ ನನ್ನ ವೀಡಿಯೋ, because ಅದ್ರಲ್ಲಿ ನಾನು ನಿಮ್ಮ ಮುಖಗಳ್ನು ನಾನು ತೋರಿಸಿಲ್ಲ, ಸೀರೆದಷ್ಟೇ ತೋರಿಸಿರೋದು. ಎಲ್ಲ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ ಅಷ್ಟೇ ನಾನು ಹಾಕಿರೋದು, ಬೇರೆ ನಾನು ಏನೂ ಹಾಕೇ ಇಲ್ಲ. ಅಂಥದ್ರಲ್ಲೂ ಹೋಗಿ ಹಿಂಗೆ ಹಿಂಗೆಲ್ಲ ಅಂದಿದ್ದಾರೆ. ಆಯಿತು ಬಿಡಿ, ನಿಮ್ಮನ್ನು ಇನ್ನೊಂದು ಸರಿ ನನ್ನ ವ್ಲಾಗಲ್ಲಿ ನಾನು ತೋರಿಸೋದಿಲ್ಲ, ಯಾರು ಅಂತ ನನಗೆ ಗೊತ್ತಿರುತ್ತೆ, ನಿಮಗೂ ಗೊತ್ತಾಗೋದು ಬೇಡ ಅವ್ರು ಯಾರು ಅಂತ. Because ಇಷ್ಟಪಡೋರು ಮಾತ್ರ ತೋರಿಸ್ತೀನಿ. ಈಗ ನೋಡಿ, ನಮ್ಮ ಫ್ಯಾಮಿಲಿಲಿ ಒಂದು ನಮ್ಮ ಆಂಟಿ, ನಮ್ಮ ಅಜ್ಜಿ ಎಲ್ಲರೂ ಬರ್ತಾರೆ. ನಾವು ಬೆಂಗಳೂರು ವ್ಲಾಗ್, ಶಾಪಿಂಗ್ ವ್ಲಾಗೆಲ್ಲ ನೋಡಿದ್ರೆ ನಮ್ಮ ಅಕ್ಕ ಎಲ್ಲರೂ ಬರ್ತಾರೆ ವ್ಲಾಗಲ್ಲಿ. ಅವರಿಗೆ ಒಂಥರ ಖುಷಿ, ಏನೋ ಮಾಡ್ತಾರಲ್ಲ ಏನ್ರಲ್ಲ ಒಂದು ಏನೂ ಇಲ್ದಾಗ ಹೆಂಗೋ ಒಂಚೂರು ಈಗ ಒಂದು ತಕ್ಕ ಮಟ್ಟಿಗೆ ಇದ್ದಾಳ ಅಲ್ಲ ನಮ್ಮಮ್ಮ. ಈಗ ನಮ್ಮ ಇದ್ರಾಗ ನಮ್ಮ ಅಜ್ಜಿ ಹೆಂಗೆ ಅಂತಂದರೆ, ಏನೂ ಇರಲಿಲ್ಲ ಇವಳ ಹತ್ರ, ನಮ್ಮಮ್ಮನ ಹತ್ರ ಏನೂ ಇರಲಿಲ್ಲ, ಈಗ ಒಂದು ತಕ್ಕ ಮಟ್ಟಿಗೆ ಇದ್ದಾಳೆ ನಳಿ ಅಂತ ನಮ್ಮ ಅಜ್ಜಿ ಖುಷಿ ಪಡ್ತಾರೆ. ಏನೋ ಒಂದು ಮಾಡಲಿ ಬಿಡು, ಹೆಂಗೆ ಏನೋ ಒಂದು ಮಾಡಲಿ, ಹೆಂಗೋ ಏನ್ರಲ್ಲ ಒಂದು ಸಾಧನೆ ಮಾಡಲಿ ಅಂತಾರೆ. ಅಂಥದ್ರಲ್ಲಿ ಮಧ್ಯದಲ್ಲಿ ಒಂದಿಷ್ಟು ಜನಗಳು ಇರ್ತಾರಲ್ಲ, ಅವರು ಅದನ್ನ ಯಾಕೆ ಮಾಡ್ತೀರಾ, ಇದನ್ನ ಯಾಕೆ ಮಾಡ್ತೀರಾ, ಅದನ್ನ ಯಾಕೆ ಹಾಕ್ತೀರಾ ಇದು.
ರೋಡಲ್ಲಿ ಹೋಗುವಾಗ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ಎಷ್ಟು ಚೆನ್ನಾಗಿ ಕರೀತಾರೆ, ಅದು ನೋಡಕ್ಕೆ
ಮೊನ್ನೆ ದಿವಸ ನೀವು ಅವ್ರ ಹೆಸರು ಏನಂತ ಹೇಳಿದ್ರು ಅಂದರೆ, ಜ್ಯೋತಿ ಸಿಸ್ಟರ್ ಅವರೇ, ನೀವು ನಮ್ಮನ್ನು ರೋಡಲ್ಲಿ ಹೋಗ್ಬೇಕಾದ್ರೆ ಕರೆದ್ರಿ, because ಬೇಜಾರು ಮಾಡ್ಕೋಬೇಡಿ, ನಾವು ರೋಡಲ್ಲಿ ಬರ್ತಾ ನೆಂಟರು ಸಿಕ್ಕಿದ್ರು ಹಂಗೆ ಬಂದ್ಬಿಟ್ಟು, ನೆಕ್ಸ್ಟ್ ಟೈಮ್ ನಿಮ್ಮ ಮಗನ ಬರ್ತಡೇ ಕರೆದಿದ್ದೀರಾ, ಮನೆ ಹತ್ರ ಬನ್ನಿ, ನಾನು ಕೂಡ ನಿಮ್ಮ ಮನೆಗೆ ಬರ್ತೀನಿ, ನಿಮ್ಮ ಮಗನ ಬರ್ತಡೇ ಅಂತ ಹೇಳಿದ್ದೀರಾ. ಬಂದು ಈ ಥರ ಎಲ್ಲ ಯೂಟ್ಯೂಬು ನನ್ನನ್ನು ಮಾತಾಡ್ಸ್ತೀರಾ, because ಖುಷಿ ಆಗುತ್ತೆ. ಅಂಥದ್ರಲ್ಲಿ ಇವರೆಲ್ಲ ಬಂದು ಮಧ್ಯದಲ್ಲಿ ಒಂದೊಂದ್ಸಲಿ ಬೇಜಾರು ಮಾಡ್ತಾರೆ. ನಮ್ಮಮ್ಮ ಈಗ ಬಂದ್ಬಿಟ್ಟು ಅಲ್ಲಿ ಯಾರೋ ಏನೋ ಅಂದ್ರಂತೆ, ನಮ್ಮಮ್ಮ ಬಂದ್ಬಿಟ್ಟು ಯೂಟ್ಯೂಬ್ ಮಾಡಬೇಕಾ ಬಿಟ್ಬಿಡೋಣ ಅಂತಾರೆ ನಮ್ಮಮ್ಮ. Because ಎಲ್ಲಾದರೂ ಹೋದಾಗ ನಾನಿರಲ್ವಲ್ಲ, ಚುಚ್ಚಿ ಚುಚ್ಚಿ ಅಂತಾರೆ ನಮ್ಮಮ್ಮಂಗೆ. ನಾವು ಏನಂತಂದರೆ ನಾವು ಪಟಾನ್ ಅಂದ್ಬಿಡ್ತೀವಿ. ನಮ್ಮಮ್ಮ ಬರ್ಬೇಕಾದ್ರೆ ಹೇಳಿದ್ರಂತೆ, ಅದನ್ನ ಯಾಕೆ ಹಾಕಿದ್ದೀರಾ, ಇದನ್ನ ಯಾಕೆ ಹಾಕಿದ್ದೀರಾ ಅಂತ. ನನ್ನ ಇಷ್ಟ, ನಾನು ಏನಾದರೂ ಹಾಕ್ತೀನಿ. ನಿಮಗೆ ಯೂಟ್ಯೂಬಿಗೆ ಬರೋಕ್ಕೆ ಇಷ್ಟ ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ, ನಿಮ್ಮನ್ನು ತೋರ್ಸೋದೇ ಇಲ್ಲ. ಒಂದೆರಡು ವ್ಲಾಗಲ್ಲಿ ಬಂದಿದ್ದಾರೆ, ಅದನ್ನೆಲ್ಲ ಏನೂ ಹೇಳಲಿಲ್ಲ. ಆದರೆ ಇವಾಗ ಹಂಗಂತ ಹೇಳಿದ್ರು, because ಏನು ಬೇಡ ಬಿಡಿ, ತೋರ್ಸೋದೇ ಬೇಡ ಅವ್ರನ್ನ. ನಂದೇನಾಯ್ತೋ ನನ್ನ ಫ್ಯಾಮಿಲಿ, ನಾನು ಯೂಟ್ಯೂಬ್ ಫ್ಯಾಮಿಲಿ, ನಿಮಗೇನು ತೋರಿಸ್ಬೇಕು ಅದನ್ನು ತೋರಿಸ್ತೀನಿ. ನನ್ನ ಫ್ಯಾಮಿಲಿ ಯಾರ್ಯಾರಿಗೆ ಯೂಟ್ಯೂಬಿಗೆ ಬರೋಕ್ಕಿಷ್ಟ ಐತೋ ಅವ್ರನ್ನ ಮಾತ್ರ ತೋರಿಸ್ತೀನಿ ಗೈಸ್. ಅವರೆಲ್ಲಿ ಇವರೆಲ್ಲಿ ಅಂತ
ಯಾರನ್ನೂ ಕೇಳಬೇಡ್ರಿ, ನಾವೇನು ತೋರಿಸ್ತೀವೋ ಅದನ್ನ ಮಾತ್ರ ನೋಡಕ್ ಇಷ್ಟ ಇದ್ರೆ ನೋಡಿ, ನೋಡ್ಲಿಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೊಂಡು ಹೋಗಿ.
ನಮ್ಮ ಮಾವನ ಮದುವೆಯಲ್ಲಿ because ನಮ್ಮ ಮಾವ ಬೇಡ ಅಂತಂತೆ, ಮದುವೆದೇನು ಹಾಕಬೇಡಿ ಅಂದ್ರಂತೆ. ಏನಕ್ಕೆ ಅಂತ ಗೊತ್ತಿಲ್ಲ, because ನಾನು ಒಂದ್ಸರಿ ಏನಕ್ಕೆ ಅಂತ ಕೇಳ್ತೀನಿ. ಏನಕ್ಕೆ ಅಂತ ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ನಮ್ಮ ಅಮ್ಮ ಈಗ ಎಲ್ಲೋ ಹೋಗಿದ್ರು, ಬರಬೇಕಾದ್ರೆ
ಅಯ್ಯೋ ಏನು ಕೇಳಕ್ ಹೋಗ್ಬೇಡ, ಏನನ್ನ ಬಾಟಾರ್ನ ಏನನ್ನ ಮಕಾರ ಅಂದ್ರೆ ಅನ್ಸ್ಕಂತೆ ಬಿಡಮ್ಮ, ಸುಮ್ಮನೆ ತಲೆ ಕೆಡ್ಸ್ಕೊಂಬೇಡ.
ನಮ್ಮ ಅಮ್ಮ ಈಗ ಎಲ್ಲಿಗೋ ಹೋಗಿದ್ರು, ಬರ್ಬೇಕಾದ್ರೆ ಕೇಳೋಕ್ಕೆ ಹಂಗಂದ್ರಂತೆ. Because ಬೇಡ ಬಿಡಿ ಗೈಸ್, ನಮ್ದು ಏನಿದೆಯೋ ಅದನ್ನು ತೋರಿಸುವ ಬನ್ನಿ.
ಏನ್ ಗೊತ್ತಾ, ನಾವು ಶಾಪಿಂಗ್ ಮಾಡೋದು ನಾವೇನೇನ್ ತಂತೀವೋ ಅದನ್ನೆಲ್ಲ ಶೇರ್ ಮಾಡ್ಕೊಳಣ. ಹೆಂಗ್ ರೆಡಿ
Because ಇನ್ನೊಂದು ಕಲ್ಲೂರು ಬ್ಲಾಗ್ ಬರುತ್ತೆ, ಕಾಯ್ತಾ ಇರಿ. ಇಷ್ಟರಲ್ಲೇ ಮುಂದಿನ ತಿಂಗಳು ನನ್ನ ಬರ್ತಡೇ, ಅಷ್ಟರಲ್ಲಿ ಒಂದ್ಸಲಿ ಕಲ್ಲೂರ್ಗೆ ಹೋಗಿ ಬರಬೇಕು,
ನಾವೇನೇನೋ ಅನ್ಕಂತೀವಿ, ಹೆಂಗೆಲ್ಲ ಮಕಾರ ಹೆಂಗ್ ಮಕ್ ಕೊಡ್ದಂಗ ಅಂತಾರೆ.
ಒಂದ್ಸಲಿ ಕಲ್ಲೂರ್ಗೆ ಹೋಗಿ ಬರಬೇಕು. ಇನ್ನೂ ಮಾವನ ಮದುವೆ ಶಾಪಿಂಗ್ ಅಮ್ಮಂದಾಗಿಲ್ಲ. ಇನ್ನು ನಾನು ಇನ್ನೂ ಡ್ರೆಸ್ಗಳೆಲ್ಲ ತಗೋಬೇಕು.
Because
ಸಾಕು ಬಿಡಮ್ಮ, ಎಷ್ಟು ಮಾತಾಡ್ತಿ, ಇನ್ನೂ ಗಣಪತಿದೆಲ್ಲ ತೋರಿಸ್ಬೇಕು, ಜಾಸ್ತಿ ಆಗುತ್ತೆ.
ಡ್ರೆಸ್ಗಳೆಲ್ಲ ತಗೋಬೇಕು. ಮುಂದಿನ ತಿಂಗಳು ನನ್ನ ಬರ್ತಡೇ ಇದೆ. ನೆಕ್ಸ್ಟ್ ಒಂದು ಕಲ್ಲೂರು ಬ್ಲಾಗ್ ಬರುತ್ತೆ, ನೋಡ್ತಾ ಇರಿ. ಇನ್ನೇನು ಗಣಪತಿ ಬರುವ ಟೈಮ್ ಆಯಿತು, ಇನ್ನು ಇಷ್ಟೊತ್ತಿಗೆ ಎತ್ತಲ್ಲ, because ಅಲ್ಲಿಂದ ಕುಣ್ಕೊಂಡ್ ಪಡ್ಕೊಂಡೆಲ್ಲ ಬರೋಷ್ಟ್ರಲ್ಲಿ ಒಂದು 6:30 7 ಗಂಟೆ ಆಗುತ್ತೆ. ಗಣಪತಿ ಬಂದಮೇಲೆ ತೋರಿಸ್ತೀನಿ, ಓಕೆನಾ? ಬಾಯ್.
ನೋಡ್ತಾ ಇದ್ದೀರಲ್ಲ ಗೈಸ್, ಗಣಪತಿನೂ ಕೂಡ ಬಂತು. ಗಣಪತಿ ಬಂದಾಗಲೇ 7 ಗಂಟೆ 7:30 ಆಗಿತ್ತು. ಇದನ್ನೆಲ್ಲ ಹಾಕಿದ್ರೆ ಡಿಜೆನೂ ಸಹ ಕರ್ಸಿದ್ರನ್ನೆಲ್ಲ ಹಾಕಿದ್ರೆ ಕಾಪಿರೈಟ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ವಾಯ್ಸ್ ಎಲ್ಲ ಆಫ್ ಮಾಡಿದ್ದೀನಿ. ನೋಡ್ತಾ ಇರಿ ಎಲ್ಲ ಹೆಂಗೆ ಕುಣಿತಿದ್ದಾರೆ ಅಂತ ನೋಡ್ಬೋದು ನೀವಲ್ಲೆಲ್ಲ. ಟಮಟೆ ಬಡಿಯತ್ತವು ಕುಣಿತಿದ್ರು, ಡಿಜೆ ತವು ಕುಣಿತಿದ್ರು, ಚೆನ್ನಾಗಿ ಕುಣಿತಿದ್ರು ಎಲ್ರೂ. ನೋಡ್ತಾ ಇರ್ಬೋದು ನೀವು, ಗಣಪತಿನೂ ಕೂಡ ಕ್ಲಿಯರಾಗಿ ಕಾಣಿಸ್ತಿಲ್ಲ, ಮುಂದೆ ಬರಲಿ ತೋರಿಸ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗೈತೆ ಗೊತ್ತಾ ಗಣಪತಿ. ಇಲ್ಲಿ ದೀಪಾವಳಿ ಹಬ್ಬದಲ್ಲೇ ಕೂರ್ಸೋದು. ದೀಪಾವಳಿ ಹಬ್ಬದಲ್ಲಿ ಅಂತಂದರೆ ಲಕ್ಷ್ಮೀ ದೇವ್ರ ದೇವಸ್ಥಾನ ಹತ್ರ ದೀಪೋತ್ಸವ ಮಾಡ್ತಾರೆ ಕಾರ್ತಿಕ ಮಾಸದಲ್ಲಿ. ಅವಾಗ ನೋಡಿ ಗೈಸ್, ಗಣಪತಿನೂ ಕೂಡ ಬಂತು. ಗಣಪತಿ ಹಿಂದೆ ಇದ್ದರೆ ಟಮಟೆ ಬಡಿಯೋರು, ಡಿಜೆ ಎಲ್ಲ 1 ಕಿಲೋಮೀಟ್ರ್ ದೂರ ಇರುತ್ತೆ. ಹೋಗ್ತಾ ಇರ್ತಾರೆ ಸುಮ್ಮನವರು ಕುಣ್ಕೊಂಡು ಮೆರ್ಕೊಂಡು. ಅವಾಗಲೇ ಹೇಳ್ದಂಗೆ ಲಕ್ಷ್ಮೀ ದೇವ್ರ ದೇವಸ್ಥಾನ ಹತ್ರ ದೀಪೋತ್ಸವ ಮಾಡ್ತಾರೆ ಕಾರ್ತಿಕ್ ಮಾಸದಲ್ಲಿ. ಆವಾಗ ದೀಪನೂ ಹಚ್ದಂಗೆ ಆಗುತ್ತೆ, ಗಣಪತಿ ಪೂಜೆನೂ ಆಗ್ದಂಗೆ ಆಗುತ್ತೆ ಅಂತ ಗಣಪತಿನ ಕೂರಿಸ್ತಾರೆ. ಆವಾಗ ಕೂರಿಸ್ತಾರೆ. ಗಣಪತಿ ಹಬ್ಬದಲ್ಲಿ ಕೂರಿಸಲ್ಲ ಗಣಪತಿನ. ಗಣಪತಿ ಹಬ್ಬದಲ್ಲಿ ನಮ್ಮ ಮನೆ ಹತ್ರ ಎರಡು ತವಷ್ಟೇ ಗಣಪತಿನ ಕೂರಿಸೋದು. ಇನ್ನೆರಡು ತವ ದೀಪಾವಳಿ ಹಬ್ಬದಲ್ಲೇ ಕೂರಿಸೋದು, ಹನುಮಂತಪುರದಲ್ಲೂ ಮತ್ತು ನಮ್ಮಂತವ. ನೋಡಿ ಗಣಪತಿ ಎಷ್ಟು ಚೆನ್ನಾಗೈತೆ ಅಂತ, ದೊಡ್ಡದಾಗಿ ಚೆನ್ನಾಗಿರುತ್ತು ಗಣಪತಿ.
ಆವಾಗ ಗಣಪತಿ ಹಬ್ಬದಲ್ಲಿ ನೋಡ್ತೀವಿ ಗಣಪತಿಗಳು, ಸಖತ್ ಗಣಪತಿಗಳು ಹೋಗ್ತವೆ. ದೀಪಾವಳಿ ಹಬ್ಬದಲ್ಲೂ ಎರಡು ಗಣಪತಿಗಳು ಬರ್ತವೆ. ನೋಡಿ ಎಷ್ಟು ಚೆನ್ನಾಗೈತೆ ಗೊತ್ತಾ ಗಣಪತಿ. ಇದು ಡೆಕೋರೇಷನ್ ಮಾಡಿದರು, ರೋಡು ಚಿಕ್ಕದಾಗೈತೆ ಅಂತ ಅದನ್ನು ಕ್ಲೋಸ್ ಮಾಡಿದರು. ಆಮೇಲೆ ಮುಂದಕ್ಕೆ ಹೋದ್ಮೇಲೆ ಓಪನ್ ಮಾಡಿದ್ರು. ನಾನು ನಮ್ಮ ಅಮ್ಮಂಗೆ ಹೇಳ್ತಿದ್ದೆ, ಅಮ್ಮ ನೋಡಮ್ಮ ಅಲ್ಲಿಗೆ ಹೋದ್ಮೇಲೆ ಓಪನ್ ಮಾಡ್ತವ್ರೆ ಅಂತ. ನೋಡ್ಬೋದು ನೀವು ಗಣಪತಿನ ನಮ್ಮ ಮನೆ ಹತ್ರ ಬಂದು ನಿಂತಿತ್ತು. ನಂದು ಪೀರಿಯಡ್ಸ್ ಪ್ರಾಬ್ಲಮ್ ಇದ್ದಿದ್ದರಿಂದ ನಾನು ಹೋಗಲಿಲ್ಲ, ನಮ್ಮಮ್ಮನೂ ಸಹ ಹೋಗಲಿಲ್ಲ ಅಲ್ಲಿಗೆ. ನೋಡ್ತಾ ಇರ್ಬೋದು ನೀವಲ್ಲಿ ನಮ್ಮ ರವಿ ಅಣ್ಣ ಯಾವುದೋ ತಾತನ ಎತ್ಕೊಂಡು ಕುಣಿತೈತೆ. ಯಾಕೋ ಈ ಸರಿ ಯಾವುದೋ ಅಜ್ಜಿ ಬಂದಿತ್ತು, ಯಾಕೋ ಅಜ್ಜಿ ಜೊತೆ ಡ್ಯಾನ್ಸ್ ಮಾಡಲಿಲ್ಲ. ಬಂದು ನನ್ನ ಹತ್ರ ಫೇಸ್ ಇಸ್ಕೊಂಡೋಗಿ ಡ್ಯಾನ್ಸ್ ಮಾಡ್ತಿರೋದು. ಅದು ತಂದ್ಕೊಟ್ಟಿದ್ದು ಅವ ಅಣ್ಣನೇ, ಅದಕ್ಕೆ ಇಸ್ಕೊಂಡೋಗಿ ತಿರ್ಗಾ ವಾಪಸ್ ತಂದ್ಕೊಟ್ಟೈತೆ. ನೋಡ್ತಾ ಇರ್ಬೋದು ನೀವು ಅಲ್ಲೆಲ್ಲ ಎಲ್ಲರೂ ಎಷ್ಟು ಚೆನ್ನಾಗಿ ಕುಣಿತವ್ರೆ ಅಂತ. ನೋಡಿ ಗೈಸ್, ಇನ್ನೂ ಎಲ್ಲರೂ ಚೆನ್ನಾಗಿ ಕುಣೀತಿದ್ರು. ವರ್ಷ ವರ್ಷ ಹೋದ ವರ್ಷ ಲಕ್ಷ್ಮೀ ದೇವ್ರ ಜಾತ್ರೆಯಲ್ಲೂ ಸಹ DJ ಕರೆಸಿದ್ರು. ಆವಾಗ ನಾನು ಜಯಂತ್ ಅಣ್ಣನ ಜೊತೆ ಡ್ಯಾನ್ಸ್ ಮಾಡಿದ್ದೆ. ಅದಾದಮೇಲೆ ನಾನು ಎಲ್ಲೂ ಡ್ಯಾನ್ಸ್ ಮಾಡೋಕ್ಕೆ ಹೋಗಿಲ್ಲ. ಬೇಜಾರು ಒಂಥರ, ಡ್ಯಾನ್ಸ್ ಮಾಡಬಾರ್ದಪ್ಪ ಅನಿಸ್ಬಿಟ್ಟೈತೆ. ಅದಕ್ಕೆ ಎಲ್ಲೂ ಡ್ಯಾನ್ಸ್ ಮಾಡೋಕ್ಕೆ ನಾನಂತೂ ಹೋಗಲ್ಲ. ಲಕ್ಷ್ಮೀ ದೇವ್ರ ಜಾತ್ರೆಲಿ ಮಾತ್ರ ಜಯಂತಣ್ಣನ ಜೊತೆ ಕುಣಿದಿದ್ದೆ. ನೋಡಿ ಎಲ್ಲರೂ ಎಷ್ಟು ಚೆನ್ನಾಗಿ ಕುಣ್ಕೊಂಡು ಮೆರ್ಕೊಂಡು ಹೋದರು. ಹಾಗೆ ಮುಂದಕ್ಕೆ ಹೋಗ್ತಾ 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 ಹೊರಟೋದ್ರು. ಗಣಪತಿನೂ ಸಹ ಬಿಟ್ಟರು. ಓಕೆ ಗೈಸ್, ನೋಡಿದ್ರಲ್ಲ ಎಲ್ಲರೂ ಹೆಂಗೆ ಕುಣಿದ್ರು ಅಂತ. ಎಲ್ಲರೂ ಚೆನ್ನಾಗಿ ಕುಣ್ಕೊಂಡು ಹೋದರು. ಇಷ್ಟೇ ಗೈಸ್ ಇವತ್ತಿನ ಡೇ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.